ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಮಂತ್ರಾಕ್ಷತೆಯ ಮಹತ್ವ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮಂತ್ರಾಕ್ಷತೆಯನ್ನು ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ. ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಮಂತ್ರಾಕ್ಷತೆಯನ್ನು ಮಾಡಲಿಕ್ಕೆ ಒಂದು ಕ್ರಮ ಉಂಟು. ಆ ಕ್ರಮದಲ್ಲಿ ಮಾಡಿಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಅಪಶಕನಗಳು ನಡೆಯೋದಿಲ್ಲ ಅಂತ ಹೇಳ್ತಾರೆ. ಮಂತ್ರಾಕ್ಷತೆಯನ್ನು ಮಾಡೋಕ್ಕೆ ಒಂದು ಒಳ್ಳೆಯ ವಾರಗಳನ್ನು ಇಟ್ಕೋಬೇಕು, ತಿಥಿಗಳನ್ನು ನೋಡಬೇಕು, ಏಕಾದಶಿ ದಿನ ಮಾಡೋ ಹಾಗಿಲ್ಲ, ಮತ್ತು ನೀವು ಊಟ ಮಾಡಿದ ಮೇಲೆ ಮಾಡೋ ಹಾಗಿಲ್ಲ, ಸಂಜೆ ಸಮಯದಲ್ಲಿ ಮಾಡೋ ಹಾಗಿಲ್ಲ. ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಬಳಸುವಂತಹ ಅಕ್ಕಿ ಆಗಿರ್ಬೋದು ಅಥವಾ ಅರಿಶಿನ, ತುಪ್ಪ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ಇದನ್ನು ನೀವು ಆದಷ್ಟು ಬಳಸುವಂತಹ ಪ್ರತಿನಿತ್ಯ ಬಳಸಲ್ಲ, ಅದನ್ನು ಬಳಸ್ಕೋಬಾರ್ದು. ಅಂದರೆ ಎಂಜಲು ಮೈಲಿಗೆ ಆಗಿರುತ್ತೆ ಅಂತ ಹೇಳ್ತೀವಿ, ಆ ರೀತಿ ಬಳಸಬಾರ್ದು. ದೇವರಿಗೆ ಅಂತೇಳಿ ನಾವು ಸಪ್ರೇಟಾಗಿ ಅರಿಶಿನ, ಕುಂಕುಮ ಎಲ್ಲ ಇಟ್ಟಿರ್ತೀವಲ್ಲ, ಆ ರೀತಿ ತುಪ್ಪನೂ ಕೂಡ ಸಪ್ರೇಟಾಗಿ ಕಾಯಿಸಿ ಎತ್ತಿಟ್ಕೊಂಬಿಡಿ. ಕೆಲವರು ತುಪ್ಪಕ್ಕೆ ಅರಿಶಿಣದ ಪುಡಿಯನ್ನು ಹಾಕಿ ಕಾಯಿಸ್ತಾರೆ, ಕೆಲವರು ಹಾಗೆ ಬಿಳಿಯಾಗಿ ಕಾಯಿಸ್ಕೊತಾರೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಬಂದಿದೆ ಆ ರೀತಿ ತೊಗೊಳ್ಳಿ. ಆದಷ್ಟು ಇದಕ್ಕೆ ಸ್ಟೀಲ್ ತಟ್ಟೆಯನ್ನು ಬಳಸಬೇಡಿ. ಇದಕ್ಕೆ ನೀವು ಹಿತ್ತಾಳೆ, ಕಂಚು, ಬೆಳ್ಳಿ ತಟ್ಟೆಯನ್ನು ಬಳಸಿದ್ರೆ ಬಹಳ ಒಳ್ಳೆಯದು ಅಕ್ಷತೆ ಮಾಡಲಿಕ್ಕೆ. ಅಕ್ಷತೆಯನ್ನು ಮಾಡಲಿಕ್ಕೆ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಕೂತ್ಕೊಂಡೇ ಮಾಡಬೇಕು. ನೀವು ಈ ಹಿತ್ತಾಳೆ ತಟ್ಟೆಗೆ ನಿಮ್ಮ ಬಲಗೈಯಲ್ಲಿ 5 ಮುಟ್ಟಿಗೆ ಅಷ್ಟು ಅಕ್ಕಿಯನ್ನು ತಗೋಬೇಕು. 5 ಮುಷ್ಟಿ, ಮುಟ್ಟಿಗೆ ಅಂದರೆ ಮುಷ್ಟಿ, 5 ಮುಷ್ಟಿಯಷ್ಟು ಅಕ್ಕಿಯನ್ನು ತಗೊಂಡು ಅದಕ್ಕೆ ನೀವು ಅರಿಶಿನ, ತುಪ್ಪವನ್ನು ಹಾಕಿ ಕಲಸಬೇಕಾಗುತ್ತೆ. ಬೆರೆಸ್ಬಿಟ್ಟು ನಂತರ ನೀವು ಅಕ್ಷತೆಯನ್ನು ಮಾಡಬೇಕಾಗುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಖಾಲಿ ಹೊಟ್ಟೆಲೇ ಮಾಡಬೇಕು. ಬೆಳಗ್ಗೆ 9 ಗಂಟೆಯ ಒಳಗಡೆ ಅಥವಾ 9:30 ಒಳಗಡೆ ಮಾಡಬೇಕು. ತಂಪಾಗಿರುವ ಟೈಮಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಬೆಳಗ್ಗೆ ಮಾಡೋದು ಬಹಳ ಶ್ರೇಷ್ಠ. ಈ ಅಕ್ಕಿಯನ್ನು ಆದಷ್ಟು 3 ಬಾರಿ ಕೇರಿ ನೀವು ಪ್ರತಿನಿತ್ಯ ಊಟಕ್ಕೆ ಏನು ಬಳಸ್ತೀರೋ ಅದೇ ಅಕ್ಕಿಯನ್ನು ಸ್ವಲ್ಪ ದೇವರ ನೈವೇದ್ಯಕ್ಕೆ ಅಂತ ಎತ್ತಿಟ್ಟಿರ್ತೀರ ಒಂದು ಬಾಕ್ಸ್ ಸಪ್ರೇಟಲ್ಲಿ, ಆ ಅಕ್ಕಿಯನ್ನು ಬಳಸ್ಕೊಳ್ಳಿ. ಈ ರೀತಿ ಅಕ್ಷತೆ ಮಾಡುವಾಗ ಅಕ್ಕಿ ತುಂಡಾಗಿರಬಾರ್ದು, ಹುಳು ಬಿದ್ದಿರಬಾರ್ದು, ಗಲೀಜಾಗಿರಬಾರ್ದು. ಶುದ್ಧ ಮಾಡಿಕೊಂಡು 3 ಬಾರಿ ಮರದಲ್ಲಿ ಕೇರಿ ನಂತರ ಅದನ್ನು ಈ ರೀತಿ ಪೂರ್ಣ ಫಲವಾಗಿರಬೇಕು ಅಕ್ಕಿ, ಅಂದರೆ ಮುಕ್ಕಾಗಿರಬಾರ್ದು, ಮುರಿದಿರಬಾರ್ದು ಅಂತ ಹೇಳ್ತೀವಿ ನೋಡಿ, ಆ ರೀತಿ ಆಗಿರಬಾರ್ದು. ಅದನ್ನು ತಗೊಂಡು ನೀವು ಕೆಲವ್ರು ಏನು ಮಾಡ್ತೀರಾ ಅಂದರೆ ಮುತ್ತೈದರಿಗೆ ಕೊಡಲಿಕ್ಕೆ ಸಪ್ರೇಟು ಸೊಸೈಟಿ ಅಕ್ಕಿ, ರೇಷನ್ ಡಿಪೋ ಅಕ್ಕಿ ಎಲ್ಲ ಬಳಸ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ನೀವು ಡಿಪೋ ಅಕ್ಕಿ ಊಟ ಮಾಡ್ತಾ ಇದ್ದರೆ ಅದನ್ನು ನೀವು ದೇವರಿಗೆ ಮತ್ತು ಮುತ್ತೈದರಿಗೆ ಬಳಸ್ಬೋದು. ನೀವು ಸೋನಾ ಮಸೂರಿ ಊಟ ಮಾಡಿಕೊಂಡು ಅಥವಾ ರಾ ರೈಸನ್ನು ಊಟ ಮಾಡಿಕೊಂಡು ಕೊಡೋರಿಗೆ ನೀವು ಈ ರೀತಿ ಅಕ್ಕಿಯನ್ನು ಬಳಸೋದ್ರಿಂದ ಅಷ್ಟು ಒಳ್ಳೆಯದಲ್ಲ. ನಾವು ಏನು ಕೊಡ್ತೀವೋ ದಾನವಾಗಿ ಅದು ನಮಗೆ ಡಬ್ಬಲ್ಲಾಗಿ ತ್ರಿಬ್ಬಲ್ಲಾಗಿ ನಮಗೆ ಒಳ್ಳೆಯದನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ ಮಾಡ್ಕೊಳ್ಳಿ. ಇದು ನಾನು ತುಂಬ ಕಡೆ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲರೂ ಮಾಡ್ತಾರೆ ಅಂತ ಹೇಳೋದಕ್ಕೆ ತುಂಬ ಜನ ಮಾಡಲ್ಲ, ಆದರೆ ಕೆಲವರೊಬ್ಬರು ಮಾಡೋದನ್ನು ನಾನು ಕಣ್ಣಾರೆ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಇನ್ನು ಈ ಹಿತ್ತಾಳೆ ತಟ್ಟೆಯಲ್ಲಿ ಯಾಕೆ ಬಳಸಬೇಕು ಅಂದರೆ, ಹಿತ್ತಾಳೆ ಗುರುವಿಗೆ ಪೂರಕವಾದದ್ದು. ಅಂದರೆ ನಾವು ರಾಯರು ಪೂಜೆ ಮಾಡ್ತಾ ಇದ್ದೀವಿ, ರಾಘವೇಂದ್ರ ಸ್ವಾಮಿಗಳನ್ನು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಅರ್ಶಿಣದ ಪುಡಿಯನ್ನು ನಿಮ್ಮ 3 ಬೆರಳಲ್ಲಿ ಎಷ್ಟು ಬರುತ್ತೋ ಅರ್ಶಿಣದ ಪುಡಿ ಅಷ್ಟನ್ನು ಹಾಕಿ ನೀವು ಹಿತ್ತಾಳೆ ಪಾತ್ರೆಯಲ್ಲಿ ಅಥವಾ ಮಣ್ಣಿನ ಮಡಿಕೆ ಬರುತ್ತೆ ಅದರಲ್ಲಿ ತುಪ್ಪವನ್ನು ಕಾಯಿಸಿ ದೇವರಿಗೆ ಅಂತ ಸಪ್ರೇಟಾಗಿ ಎತ್ತಿಟ್ಬಿಡಿ. ಅದಕ್ಕೆ ಅರಿಶಿಣ ತುಳಸಿ ಹಾಕಿ ಕಾಯಿಸ್ತಾರೆ ಕೆಲವು ಕಡೆ. ಕೆಲವರು ಹಾಗೆ ತುಳಸಿ ದಳವನ್ನು ಹಾಕಿ ತುಪ್ಪವನ್ನು ಕಾಯಿಸ್ತಾರೆ. ಅದು ನಿಮ್ಮ ನಿಮ್ಮ ಅನುಕೂಲ. ಆ ರೀತಿ ಮಾಡಿಕೊಂಡು ಇದನ್ನು ಒಂದು ಕಾಳು ಕೂಡ ಇದಕ್ಕೆ ಹಳದಿ ಅಕ್ಕಿಯಲ್ಲಿ ನಾವು ಮಿಕ್ಸ್ ಮಾಡುವಾಗ ಒಂದು ಕಾಳು ಕೂಡ ಬಿಳಿಯಾಗಿರಬಾರ್ದು. ಅಂದರೆ ಸ್ವಲ್ಪ ಬಿಳಿಯಾಗಿರೋದು, ಒಂದು ಸ್ವಲ್ಪ ಹಳದಿ ಆಗಿರೋದು, ಆ ರೀತಿ ಇರಬಾರ್ದು. ಇಷ್ಟೇ ತುಪ್ಪ ಸಾಕು. ನಿಮ್ಮ ಮನೆಯಲ್ಲಿ ನಿಮ್ಮ ಪೂಜೆಗೆ 1 ತಿಂಗಳಿಂದ 2 ತಿಂಗಳ ಒಳಗಡೆ ಎಷ್ಟು ಅಕ್ಷತೆ ಬೇಕು ಅಷ್ಟನ್ನು ಮಾತ್ರ ರೆಡಿ ಮಾಡಿಟ್ಕೊಳ್ಳಿ. ನೋಡಿ, 5 ಮುಡಿಕೆಯಷ್ಟು ಅಕ್ಕಿಗೆ ಇಷ್ಟು ತುಪ್ಪ ಸಾಕು. ಸ್ವಲ್ಪ ಅರಿಶಿಣದ ಪುಡಿ ಬೇಕು ಅಂದರೆ ನೀವು ಸ್ವಲ್ಪ ಮೇಲ್ಗಡೆ ಉದುರಿಸ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಾಳು ಕೂಡ ಬಿಳಿಯಾಗಿರಬಾರ್ದು. ಆಗ ನೋಡಿಕೊಂಡು ಮಾಡ್ಕೊಳ್ಳಿ. ಇನ್ನು ಕುಲದೇವರಿಗೆ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಅರಿಶಿಣ ಜೊತೆಗೆ ಸ್ವಲ್ಪ ಕುಂಕುಮವನ್ನು ಹಾಕಬೇಕಾಗುತ್ತೆ. ರಾಘವೇಂದ್ರ ಸ್ವಾಮಿಗಳಿಗೆ ಅಥವಾ ರಾಯರಿಗೆ, ಸಾಯಿಬಾಬರಿಗೆ ಮಾಡ್ತಾ ಇದ್ದೀರಾ ಅಂದರೆ ಇದಕ್ಕೆ ಕುಂಕುಮವನ್ನು ಬೆರೆಸೋ ಹಾಗಿಲ್ಲ. ನೋಡಿ, ಈ ರೀತಿ ವೈಟ್ ಕಲರ್ ಕಾಣ್ತಾ ಇದೆ ಅಂದರೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ಮೇಲೆ ನೀವು ಬಿಸಿಲಿನಲ್ಲಿ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ನೀವು ಡ್ರೈ ಮಾಡೋಕ್ಕೆ ಇಟ್ಬಿಟ್ರೆ ಅದು ನೀಟಾಗಿ ಎಲ್ಲ ಬೆರೆತ್ಕೊಂಡ್ಬಿಡುತ್ತೆ. ಆಗಲೂ ಕೂಡ ನಿಮ್ಮಲ್ಲಿ ವೈಟ್ ವೈಟ್ ಅಕ್ಕಿ ಹಾಗೇ ಇದೆ ಅಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕಿ ಇನ್ನೊಂದು ಅರ್ಧ ಗಂಟೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನೀವು ಒಂದು ಅರ್ಧ ಗಂಟೆ ಇಟ್ಟರೆ ಸಾಕು ಬಿಸಿಲಲ್ಲಿ. ನೋಡಿ, ಈ ರೀತಿ ಹರಡ್ಬಿಟ್ಟು ಬಿಸಿಲಿಗೆ ಇಟ್ಬಿಡಿ. ಇದೇ ತಟ್ಟೆಯಲ್ಲಿ ಇಟ್ಟು ಅದನ್ನು ತೊಗೊಂಬಂದು ಅಥವಾ ನ್ಯೂಸ್ ಪೇಪರ್ ಮೇಲೆ ಹರಡ್ಬಿಡಿ. ಅದು ಎಕ್ಸ್ಟ್ರಾ ಆಯಿಲ್ ಏನಿದೆ ಅಥವಾ ತುಪ್ಪ ಏನಿದೆ ಅದನ್ನೆಲ್ಲ ಎಳ್ಕೊಂಡ್ಬಿಡುತ್ತೆ. ಈ ರೀತಿ ಮಾಡಿಕೊಂಡು ಅದನ್ನು ನೀವು ತೊಗೊಂಬಂದು ಅದರ ಮಡಿ ವಸ್ತ್ರವನ್ನು ಹಾಕಿ ನ್ಯೂಸ್ ಪೇಪರ್ ಮೇಲೆ ಒಂದು ಮಡಿ ವಸ್ತ್ರವನ್ನು ಹಾಕಿ ನೀವು ಒಣಗಾಕಬೇಕಾಗುತ್ತೆ, ಡ್ರೈ ಮಾಡಬೇಕು. ನಂತರ ನೋಡಿ, ಈ ರೀತಿ ಹಿತ್ತಾಳೆ ಬೌಲಲ್ಲಿ ಅಥವಾ ಸ್ಟೀಲ್ ಬೇಡ, ಕಂಚಿನ ಬೌಲು ಅದರಲ್ಲಿ ಅಥವಾ ಗಾಜಿನ ಬಾಟಲಲ್ಲಿ ಬರುತ್ತಲ್ಲ ಅದರಲ್ಲಿ ನೀವು ತುಂಬಿ ರೆಡಿ ಮಾಡಿ ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಇನ್ನು ಯಾವ ಯಾವ ದಿನಗಳಲ್ಲಿ ಮಾಡಬೇಕು ಅಕ್ಷತೆಯನ್ನು ಅಂದರೆ ಸೋಮವಾರ ಮಾಡ್ಬೋದು, ಬುಧವಾರ ಮಾಡ್ಬೋದು, ಗುರುವಾರ, ಶುಕ್ರವಾರ ಮಾಡ್ಬೋದು. ನಕ್ಷತ್ರಗಳಲ್ಲಿ ಧನಿಷ್ಠ, ಪುನರ್ವಸು, ಸ್ವಾತಿ ನಕ್ಷತ್ರ, ರೇವತಿ ನಕ್ಷತ್ರ, ರೋಹಿಣಿ ನಕ್ಷತ್ರದಲ್ಲಿ ಮಾಡಬಹುದು. ಇನ್ನು ನವಮಿಗಳಲ್ಲಿ ಬಿದಿಗೆ, ದ್ವಾದಶಿ, ದಶಮಿ, ಏಕಾದಶಿ ದಿನ ಮಾಡೋ ಹಾಗಿಲ್ಲ. ಪಂಚಮಿ, ನವಮಿ ಈ ಟೈಮಲ್ಲೂ ಕೂಡ ನೀವು ಮಾಡಬಹುದು. ಇದು ಕುಲದೇವರಿಗೆ ಮಾಡ್ತಾ ಇರುವಂತಹದ್ದು. ಸ್ವಲ್ಪ ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಕುಂಕುಮ ಮತ್ತು ಸ್ವಲ್ಪ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಮಾಡ್ಕೊತಾ ಇದ್ದೇನೆ. ಈ ನಕ್ಷತ್ರಗಳಲ್ಲಿ ಏಕಾದಶಿ ದಿನ ಮಾಡೋ ಹಾಗಿಲ್ಲ. ಇದಿಷ್ಟನ್ನು ಕೂಡ ಮಾಡಿ ಇಟ್ಕೋಬೇಕು. ತುಪ್ಪವನ್ನು ಅಷ್ಟೇ ನೀವು ದೇವರಿಗೆ ಅಂತ ಸಪ್ರೇಟಾಗಿ ನೀವು ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಬಿಡಿ. ಇದನ್ನು ಎತ್ತಿಟ್ಕೊಂಡ್ರೆ ನೀವು ದೇವರಿಗೆ ಮಾತ್ರ ಬಳಸೋದನ್ನು ಸಪ್ರೇಟಾಗಿ. ಅರಿಶಿನ ಕುಂಕುಮನೂ ಅಷ್ಟೇ ನೀವು ಮುತ್ತೈದರಿಗೆ ಕೊಡೋದು ಅಥವಾ ನೀವು ಬಳಸುವಂತಹ ಕುಂಕುಮವನ್ನು ಬಳಸೋ ಹಾಗಿಲ್ಲ. ದೇವರಿಗೆ ಇಟ್ಟಿರುವಂಥ ಅರಿಶಿನ ಕುಂಕುಮವನ್ನೇ ಬಳಸ್ಕೋಬೇಕು. ಬಳಸ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಒಮ್ಮೆಲೆ ನೀವು 1 kg ಅಕ್ಕಿ, 2 kg ಅಕ್ಕಿ ಮಾಡಿಟ್ಕೋಬೇಡಿ. ನಿಮ್ಮ ಮನೆಗೆ ಪೂಜೆಗೆ ನೀವು ಪೂಜೆ ಮಾಡ್ತೀರಲ್ಲ ಪ್ರತಿದಿನ ಪ್ರತಿದಿನ ನಿಮ್ಮ ಪೂಜೆಗೆ ಎಷ್ಟು ಬೇಕು ಅಥವಾ ವಿಶೇಷ ಪೂಜೆಗಳಿದ್ದಾಗ ನಿಮಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ರೆಡಿ ಮಾಡಿಟ್ಕೊಳ್ಳಿ. ತಿಂಗಳಿಗೆ 2 ಸಾರಿನಾರು ಮಾಡ್ಕೋಬೋದು, ಅಥವಾ ಒಂದು ತಿಂಗಳಿಗೆ ಒಂದು ಸರಿ ಮಾಡಿಕೊಂಡ್ರೆ 2 ತಿಂಗಳಿಗೆ 2 ಸಾರಿ ಈ ರೀತಿ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ, ಜಾಸ್ತಿ ದಿನ ಇಟ್ಕೊಂಡ್ಬಿಟ್ರೆ ಮುಗ್ಲು ಬರೋದು, ತುಪ್ಪ ಹಾಕಿರೋದ್ರಿಂದ ಮುಗ್ಲು ಬರೋದು ಅಥವಾ ಹುಳು ಬೀಳೋದು ಇಲ್ಲ ಆಗುತ್ತೆ.
ನಾವು ಮಾಡುವಂತಹ ಅಕ್ಷತೆ ಯಾವುದೇ ಕಾರಣಕ್ಕೂ ಹುಳು ಬೀಳಬಾರ್ದು, ಮುಗ್ಲು ಬರಬಾರ್ದು. ನೋಡಿ, ಈ ರೀತಿ ಕೆಂಪು ಅಕ್ಷತೆ ವೈಟ್ ವೈಟ್ ಹಾಗೇ ಇದೆ ಅಂದರೆ ಬಿಸಿಲಲ್ಲಿ ಡ್ರೈ ಮಾಡಿ ನಂತರ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಒಂದು ಸ್ವಲ್ಪ ಕುಂಕುಮ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಡ್ರೈ ಮಾಡಿ ನಂತರ ಗಾಜಿನ ಬಾಟ್ಲಲ್ಲೋ ಅಥವಾ ಹಿತ್ತಾಳೆ ಬಾಟ್ಲಲ್ಲೋ ಬಾಕ್ಸಲ್ಲಿ ತುಂಬಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಇದಿಷ್ಟು ಕೂಡ ಅಕ್ಷತೆ ಮಾಡುವಂತಹ ವಿಧಾನವಾಗಿದೆ. ಇನ್ನು ಖಾಲಿ ಹೊಟ್ಟೆಲಿ ಮಾಡಬೇಕು ಅಂತ ಹೇಳಿದೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಆದ ನಂತರ ಕಾಫಿ ಟೀ ಏನು ಕುಡ್ದಿರಬಾರ್ದು, ಊಟ ತಿಂಡಿ ಕೂಡ ತಿಂದಿರಬಾರ್ದು. ಆ ಟೈಮಲ್ಲಿ ನೀವು ಈ ರೀತಿ ಮಾಡಿ ಎತ್ತಿಟ್ಕೊಂಡ್ರೆ ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು ಅಷ್ಟೇ ತಿಂಡಿ ತಿನ್ನೋದು, ತೊಂದರೆ ಏನಿಲ್ಲ. ಒಂದ್ಸರಿ ನೀವು ಈಗ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಾಗೆಲ್ಲ ಪೂಜೆಗೆ ಯೂಸ್ ಆಗುತ್ತೆ. ನಾವು ಹೆಣ್ಮಕ್ಳು ಹೊರಗಡೆ ಪೀರಿಯಡ್ಸ್ ಆಗ್ತೀವಿ, ಆ ಟೈಮಲ್ಲಿ ಖಾಲಿಯಾಗಿರುತ್ತೆ ಅಕ್ಷತೆ. ಅಕ್ಷತೆಯನ್ನು ಯಾವುದೇ ಕಾರಣಕ್ಕೂ ಖಾಲಿ ಮಾಡ್ಕೋಬಾರ್ದು ಮನೆಯಲ್ಲಿ. ಹಾಗಾಗಿ ನಿಮ್ಮ ಗಂಡು ಮಕ್ಕಳು ಪೂಜೆ ಮಾಡೋದ್ರಿಂದ ಅವರಿಗೆಲ್ಲ ಇದನ್ನೆಲ್ಲ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೀವು ಈ ರೀತಿ ಮಾಡಿ ಅದನ್ನೆಲ್ಲ ನೋಡಿಕೊಂಡು, ಅಂದರೆ ರಜಾ ದಿನಗಳು, ಸೂತಕದ ದಿನಗಳನ್ನು ನೋಡಿಕೊಂಡು ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಈ ರೀತಿ ಮಾಡ್ಕೊಳ್ಳಿ. ಅಂದರೆ ರಾಘವೇಂದ್ರ ಸ್ವಾಮಿಗೆ, ಸಾಯಿಬಾಬನಿಗೆ ಮಾಡುವಾಗ ಹಳದಿ ಅಕ್ಷತೆಯನ್ನು ಬಳಸಬೇಕು. ಲಕ್ಷ್ಮಿಗಿರ್ಬೋದು, ಗಣಪತಿಗಿರ್ಬೋದು ಅಥವಾ ಕುಲದೇವರಿಗಿರ್ಬೋದು ಕೆಂಪು ಅಕ್ಷತೆ ಮಾಡಿಟ್ಕೊಳ್ಳಿ. ಇನ್ನು ಗೆಜ್ಜೆ ವಸ್ತ್ರನೂ ಅಷ್ಟೇ, ನಾನು ಗೆಜ್ಜೆ ವಸ್ತ್ರನೂ ಕೂಡ ತುಪ್ಪದ ಬತ್ತಿ, ಕಮಲದ ಬತ್ತಿ ಇದನ್ನೆಲ್ಲದನ್ನು ಕೂಡ ಏಕಾದಶಿ ದಿನ ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ, ಗೆಜ್ಜೆ ಬತ್ತಿ ಇದನ್ನೆಲ್ಲ ಏಕಾದಶಿ ದಿನ ಕೂಡ ಮಾಡ್ಬೋದು. ಆದರೆ ಅಕ್ಷತೆ ಮಾತ್ರ ಮಾಡೋ ಹಾಗಿಲ್ಲ. ಇದಿಷ್ಟು ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ. ನಾನು ಈ ರೀತಿ ರೆಡಿ ಮಾಡಿ ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಗಣಪತಿಗೆ ಇರ್ಬೋದು, ಆಮೇಲೆ ದುರ್ಗೆಗಿರ್ಬೋದು, ಲಕ್ಷ್ಮಿಗಿರ್ಬೋದು, ಕಮಲದ ಬತ್ತಿ ಇರ್ಬೋದು. ಈ ಕಾರ್ತಿಕ ಮಾಸ ಆಗಿರೋದ್ರಿಂದ ಕಾರ್ತಿಕ ಬತ್ತಿ, ಕೃತಿಕಾ ಬತ್ತಿ ಅಂತ ಹೇಳ್ತೀವಿ, ಕೃತಿಕಾ ದೀಪವನ್ನು ಹಚ್ಚಲಿಕ್ಕೆ ಅದನ್ನು ಕೂಡ ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬಹಳ ಒಳ್ಳೆಯದು. ಇನ್ನು ಅಕ್ಷತೆ ಮಾಡುವಾಗ ಆಗಲಿ ಅಥವಾ ನೀವು ಗೆಜ್ಜೆ ವಸ್ತ್ರವನ್ನು ಮಾಡುವಾಗಲಿ ನೀವು ದೇವರ ಸ್ಮರಣೆಯನ್ನು ಮಾಡ್ತಾನೆ ಮಾಡಬೇಕು. ಯಾಕೆ ಅಂದರೆ ದೇವರನ್ನ ಲಕ್ಷ್ಮಿ ಅಷ್ಟೋತ್ತರ ಇರ್ಬೋದು, ದುರ್ಗಾ ಅಷ್ಟೋತ್ತರ ಇರ್ಬೋದು, ನಮಸ್ತೇಶು ಮಹಾಮಾಯೆ ಶ್ರೀಪೀಠೆ ಪೂಜಿತೆ ಈ ಒಂದು ಸ್ತೋತ್ರವನ್ನಾದರೂ ಹೇಳ್ಕೊಂಡು ಮಾಡೋದ್ರನ್ನೇ ಬಹಳ ಒಳ್ಳೆಯದು. ಕೆಂಪು ಅಕ್ಷತೆ ಮಾಡುವಾಗ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನೋದನ್ನು ಹಳದಿ ಅಕ್ಷತೆಯನ್ನು ಮಾಡುವಾಗ ಹೇಳ್ಕೊಂಡು ಮಾಡಬೇಕು. ಇನ್ನು ಮಂತ್ರಾಕ್ಷತೆಯನ್ನು ದೇವಾಲಯಗಳಲ್ಲಿ ಕೊಟ್ಟಾಗ ನಾವೇನು ಮಾಡಬೇಕು ಅಂತ ಕೇಳಿದಿರ. ಮಂತ್ರಾಕ್ಷತೆಗಳನ್ನು ದೇವಾಲಯಗಳಲ್ಲಿ ಕೊಟ್ಟಾಗ ಅದನ್ನು ನಿಮ್ಮ ಸೆರಗಿನ ತುದಿಯಲ್ಲಿ ಅದನ್ನು ಕಟ್ಕೊಂಡು ಬಂದು ಅದನ್ನು ನಿಮ್ಮ ಗಂಡನ ಕೈಯಲ್ಲಿ ಹಾಕಿಸ್ಕೋಬೇಕು. ಮನೆಗೆ ಬಂದ ಮೇಲೆ ನಮಸ್ಕಾರ ಮಾಡಿ ಅವ್ರ ಪಾದಕ್ಕೆ ಹಾಕಿಸ್ಕೋಬೇಕು ಅಂತ ಹೇಳ್ತಾರೆ ಹಿರಿಯರು. ಆ ರೀತಿ ಮಾಡಬಹುದು. ಅಥವಾ ನೀವೇ ಹಾಕ್ಕೊಂತೀವಿ ಅಂದರೆ ಕೆಳಗಡೆ ಕೆಲವೊಂದು ಪದ್ಧತಿ ಇರುತ್ತೆ, ಆ ರೀತಿ ನೀವು ಮಾಡ್ಕೋಬಹುದು. ಇಷ್ಟು ಕೂಡ ಅಕ್ಷತೆಯ ವಿಡಿಯೋ ಆಗಿದೆ. ಧನ್ಯವಾದಗಳು.